ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಅಯ್ಯೋ, ನಿಂತ್ಕೊಂಡ್ರೆ ಸರಿಯಾಗಿರೋದು. ಸೊ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದೀನಿ ಆಗಲೇ. ಸೊ ಇವಾಗ ಆಫೀಸ್ ಹೋಗೋ ಟೈಮು. ಸೊ ಶೂ ಒಂದು ಹಾಕೋಬೇಕಷ್ಟೇ. ಶೂ ಹಾಕ್ಕೊಂಡು ಸೊ ಡೈರೆಕ್ಟ್ ಆಫೀಸ್ಗೆ ಹೊರಡೋದೆ. ಡೈರೆಕ್ಟ್ ಮಧ್ಯಾಹ್ನ ಬಂದೇ ಸಿಗೋದು, ಇನ್ನೇನು ಮಾಡೋಕ್ಕಾಗಲ್ಲ. ನೋಡಿ ಹೊರಗಡೆ ಈ ಥರ ವ್ಯೂ ಕಾಣಿಸ್ತಿದೆ, ಫೋಕಸ್ ಯಾ. ಸೊ ಬನ್ನಿ ಇವಾಗ ಸೀದಾ ನಿಮಗೆ ಮಧ್ಯಾಹ್ನ ಬಂದು ಸಿಗ್ತೇನೆ. ಎಸ್, ಮಧ್ಯಾಹ್ನ ಆಗಿದೆ ಇವಾಗಲ್ಲ, ಆವಾಗಲೇ ಬಂದಿದ್ದೀನಿ. ಟೈಮ್ ಒಂದು ಸಲ ನೋಡ್ಕೊಬಿಡೋಣ. ಟೈಮ್ ಮೂರು ಗಂಟೆ ನೋಡಿದ್ರೆ ಆಲ್ಮೋಸ್ಟ್ ಮೂರು ಗಂಟೆ ಆಯಿತು. ಇಷ್ಟೊತ್ತೇನು ಮಾಡಿಲ್ಲ, ಬಂದು ಊಟ ಮಾಡಿಕೊಂಡು ಹಂಗೆ ಮಲ್ಕೊಬಿಟ್ಟೆ. ಸೊ ಆಫೀಸಲ್ಲೇ ನನಗೆ ಒಂದು ತಲೆ ಫುಲ್ ಒಂಥರ ಆಗ್ಬಿಡ್ತು. ಅಂದರೆ ಅದೇ ನನಗೆ ಲೈಫಲ್ಲಿ ಡಿಸಿಷನ್ ತಗೊಳಕ್ಕಾಗ್ತಾಯಿಲ್ಲ, ತುಂಬ ಕನ್ಫ್ಯೂಷನ್ಸ್ ಎಷ್ಟಿದೆ ಅಂದರೆ ಮುಂದೆ ಸಾವಿರ ದಾರಿಗಳು ಕಾಣಿಸ್ತಾ ಇದೆ ಅನ್ನೋ ಥರ. ಸೊ ಆ ಸಾವಿರ ದಾರಿಯಲ್ಲಿ ಯಾವ ದಾರಿ ನೋಡ್ಕೊಳ್ಳಿ, ಅದು ನನಗೆ ಒಂದು ತಲೆ ಬಿಸಿ ಆಗ್ತಾಯಿದೆ. ಕರೆಂಟ್ಲಿ ಏನಾಗ್ತಾಯಿದೆ ಅಂದರೆ ಯಾವುದೆಲ್ಲ ಮೈಂಡ್ಗೆ ಬರ್ತಾಯಿದೆ ಅಂದರೆ ಒಂದು ಸೋಷಿಯಲ್ ಮೀಡಿಯಾ, ಜಾಬ್, ಸೊ ಇದೆರಡೇ ಮೇಯ್ನು. ಅದು ಬಿಟ್ಟರೆ ಜಾಬ್ನಲ್ಲಿ ಆಪ್ಷನ್ ಬರ್ತಾಯಿದೆ. ಸೊ ಅಂದರೆ ಬೇರೆ ಸ್ವಿಚ್ ಆಗಬೇಕು, ಸೊ ಅದಕ್ಕೆ I T type job ನೋಡಬೇಕು ಅನಿಸ್ತಾ ಇದೆ. ಸೊ ಅದಕ್ಕೆ ಏನಾದರೂ ಒಂದು ಕೋರ್ಸ್ ಮಾಡಿ ಆ ಸೈಡ್ ಹೋಗೋಣ ಅಂತ. ಜೊತೆಗೆ ಇಲ್ಲ ಅಂದರೆ ಸೋಷಿಯಲ್ ಮೀಡಿಯಾನು ಇವಾಗ ಎರಡೂ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಇದೆ. ಇವಾಗ ನನ್ನ ವ್ಲಾಗ್ಸ್ನ ನೀವು ನೋಡಿದ್ರೆ ಯಾವುದೂ ನೋಡೋ ಥರ ಇಲ್ಲ. ಸುಮ್ಮನೆ ನಾನು ಆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಏನಿದೆ ಅದನ್ನ ಕಂಪ್ಲೀಟ್ ಆಗಲಿ ಅಂತ ಮಾಡ್ತಾ ಇರೋ ಥರ ಇದೆ. ಸೊ ನಾನಿವಾಗ ಫೆಬ್ರವರಿ ಸೆವೆಂತ್ ಅಂದರೆ ಇವತ್ತು ಏಯ್ತ್ ಅಲ್ವಾ, ಸೊ ಆಲ್ಮೋಸ್ಟ್ ಒನ್ ಮಂತ್ವರೆಗೂ ನಾನು ಟೈಮ್ ತಗೊಳ್ತೀನಿ. ಸೊ ಇದೇ ಕಂಪನಿಯಲ್ಲೇ ಇರ್ತೀನಿ ಒನ್ ಮಂತ್ ಅಂತೂ. ಸೊ ಏನು ಮಾಡೋಣ ಅಂದರೆ ಈ ಒನ್ ಮಂತಲ್ಲಿ ನಾನು ಒಂದು ಒಳ್ಳೆ ಡಿಸಿಷನ್ ತಗೋಬೇಕು. ಏನು ಮಾಡಬೇಕು, ಸೋಷಿಯಲ್ ಮೀಡಿಯಾನ ಇಲ್ಲ ನಾನು ಆ ಕೋರ್ಸ್ ಮಾಡೋದಕ್ಕೆ ಅದೊಂದು ಕೋರ್ಸ್ ನೋಡಿದ್ದೀನಿ. ಸೊ ಅದು ಫೋರ್ ಮಂತ್ ಆಗುತ್ತೆ. ಆ ಕೋರ್ಸ್ ಮಾಡಿ ಸ್ವಲ್ಪ ಟ್ರೈ ಮಾಡಿ ಆ ಥರ ಏನು ಮಾಡೋಣ ಅಂತಿದ್ದೀನಿ. ಇಲ್ಲ ಅದು ಇಲ್ಲ ಅಂದರೆ ಈ ಜಾಬ್ ಕಂಟಿನ್ಯೂ ಮಾಡೋಕ್ಕೆ ಆಗ್ತಾಯಿಲ್ಲಪ್ಪ, ಅಷ್ಟೊಂದು ಇದಾಗ್ತಾಯಿದೆ. ಇನ್ನೊಂದು ಪ್ಲ್ಯಾನ್ ಏನು ಬರ್ತಾಯಿದೆ ಅಂದರೆ ಸೊ ಮನೆಗೆ ಹೋಗ್ಬಿಡೋಣ ಅಂತ. ಬಟ್ ಮನೆಗೆ ಹೋದರೆ ಅದು ಏನು ಹೇಳೋಣ, ಮೈಂಡಲ್ಲಿರೋದು ನನಗೆ ಹೇಳೋಕ್ಕಾಗಲ್ಲ, ಒಂಥರ ಬರುತ್ತೆ, ಒಂದು ಸಲ ಮೈಂಡೇ ಚೇಂಜ್ ಆಗುತ್ತೆ. ಸೊ ಒಂದು ಇದು ಮಾಡೋಣ ಅಂತಂದರೆ ಇಲ್ಲ ಹೈಯರ್ ಎಜುಕೇಷನು ಸ್ಟಾರ್ಟ್ ಮಾಡೋಣ. ಅದ್ರ ಜೊತೆ ಇದ್ದರೆ ನನಗೆ ಇವಾಗ ಸುಮ್ಮನೆ ಇವಾಗ ಸೋಷಲಿ ಸೋಷಿಯಲ್ ಮೀಡಿಯಾನೇ ಮಾಡ್ತಾಯಿದ್ರೆ ಸೊ ಎಕ್ಸ್ಪೀರಿಯೆನ್ಸ್ ಮತ್ತು ಅಲ್ಲಿಂದ ಅದರಲ್ಲಿ ಏನು ವರ್ಕೌಟ್ ಆಗಿಲ್ಲ ಅಂದರೆ ಮತ್ತೆ ಮತ್ತು ನಾಲಿಗೆನೇ ಬರ್ತಿಲ್ವಲ್ಲ, ನಾಲಿಗೆನೇ ಉಳ್ತಿಲ್ಲ, ಆ ಥರ ಸೀನ್ಗಳು.
ಎಲ್ಲಿದ್ದೆ? ಹಾಂ, ಸೋಷಿಯಲ್ ಮೀಡಿಯಾನೇ ಮಾಡಿದ್ರೆ ಸೊ ಮತ್ತೆ ಇವಾಗ ಕಂಪನಿಯಲ್ಲಿ ಕೇಳ್ತಾರೆ ಎಕ್ಸ್ಪೀರಿಯೆನ್ಸ್ ಏನಪ್ಪ ಅಂತ, ಆವಾಗ ನನಗೇನು ಹೇಳೋಕ್ಕಾಗಲ್ಲ. ಸೊ ಅಂಥ ರೀಸನ್ಗೆ ನಾನು ಅಂದ್ಕೊಂಡೆ ಹೈಯರ್ ಎಜುಕೇಷನ್ ಸೇರ್ಕೊಬಿಡೋಣ, ಸೊ ಟು ಇಯರ್ಸ್ ಅದನ್ನು ಮಾಡ್ತಾರೆ, ಜೊತೆಗೆ ಸೋಷಿಯಲ್ ಮೀಡಿಯಾ ಮಾಡ್ಬೋದು ಅಂತ. ಅದು ಆಗಲ್ಲ, ಹೈಯರ್ ಎಜುಕೇಷನ್ಗೂ ದುಡ್ಡು ಬೇಕು, ಸುಮ್ಮನೆ ಇರೋಕ್ಕೂ ಆಗಲ್ಲ. ಹೈಯರ್ ಎಜುಕೇಷನ್ ಮಾಡೋದಾದರೆ ಸ್ವಲ್ಪ ಒಳ್ಳೇದೇನೋ, ಎಮ್ ಬಿ ಎನೋ M C A M C A ಮಾಡೋಕ್ಕಾಗುತ್ತಾ ನನಗೂ ಗೊತ್ತಿಲ್ಲ. ಅದು ಬಿ ಕಾಮ್ ಅಂದಮೇಲೆ ಎಮ್ ಸಿ ಎಸ್ ಅದು ಮ್ಯಾಥ್ಸ್ ಏನೋ ಬೇಕಾಗುತ್ತೆ, ಅದು ಕನ್ಫರ್ಮ್ ಗೊತ್ತಿಲ್ಲ ನನಗೆ. ನೋಡೋಣ ಯಾವ್ದು ಮಾಡ್ತೀನಿ ನನಗೂ ಗೊತ್ತಿಲ್ಲ, ಬಟ್ ಅದು ಕನ್ಫರ್ಮ್ ಇಲ್ಲ, ಮಾಡ್ತೀನಾ ಮಾಡಲ್ವಾ ಎಲ್ಲದಕ್ಕೂ ಒನ್ ಮಂತ್ ಟೈಮ್ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ನಾನು ಇವಾಗ ಕರೆಂಟಾಗಿ ಮೈಂಡಲ್ಲಿ ಏನಿದೆ ಎಕ್ಸಾಕ್ಟ್ ಪ್ಲ್ಯಾನ್ ಅಂತ ಹೇಳಿದ್ರೆ, ಫೆಬ್ರವರಿಗೆ ಇದ್ವರೆಗೂ ಇರೋಣ, ಥಿಂಕ್ ಮಾಡೋಣ ಅನ್ನೋದೊಂದು ಓಕೆ. ಅದ್ರ ಜೊತೆಗೆ ಕರೆಂಟಾಗಿ ಇವಾಗ ಮೈಂಡಲ್ಲಿ ಇದೇ ಮಾಡೋಣ ಅಂತ ಅನಿಸ್ತಾ ಇರೋದೇನೆಂದರೆ, ಫೆಬ್ರವರಿಗೆ ನಂದು ಇವಾಗ ನನಗೊಂದು ಅನಿಸಿದೆ ಸೋಷಿಯಲ್ ಮೀಡಿಯಾ ಅಂದಮೇಲೆ ಒಂದು ಐಫೋನ್ ತಗೊಳ್ಳೋಣ ಅಂತ. ನನ್ನ ಫೋನ್ ಇದು ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಓಲ್ಡು, ಆರು ವರ್ಷ ಆಯ್ತು ಇದಕ್ಕೆ. ಕ್ಯಾಮರಾ ಕ್ವಾಲಿಟಿ ಅಂತೂ ಚೆನ್ನಾಗಿಲ್ಲ. ಸೊ ಅದಕ್ಕೆ ಐಫೋನ್ ತಗೊಬಿಡೋಣ ಅಂತ ಅನಿಸ್ತಾ ಇದೆ. ಐಫೋನ್ ಅಂದರೆ ಸೆಕೆಂಡ್ ಹ್ಯಾಂಡೇ ತಗೊಳ್ಳೋಣ ಅನಿಸ್ತಾ ಇದೆ, ಯಾಕಂದರೆ ಹೊಸದಕ್ಕೆ ನಾನು ಐಫೋನ್ ಫಿಫ್ಟೀನ್ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಫಾರ್ಟಿ ಅಲ್ಲ ಸಾರಿ ಸಿಕ್ಸ್ಟಿ ಏನೋ ಹೇಳ್ತವ್ರೆ ಟೂ ಫಿಫ್ಟಿ ಸಿಕ್ಸ್ಗೆ. ಅಷ್ಟೆಲ್ಲ ಅಮೌಂಟ್ ಇಲ್ಲ ನಂದು. ಇವಾಗ ಫೆಬ್ರವರಿವರೆಗೂ ಇದ್ದರೆ ಸೇವಿಂಗ್ಸ್ ಒಂದು ಫಾರ್ಟಿ ಆಗುತ್ತೆ, ಫಾರ್ಟಿ ತೌಸಂಡ್. ಅದರಲ್ಲಿ ಏನಾದರೂ ತಗೊಳ್ಳೋಣ ಅಂದರೆ ಐಫೋನ್ ತಗೊಳ್ಳೋಣ ಅಂತ, ಇಲ್ಲ ಕೋರ್ಸ್ ಕೋರ್ಸಿಗೆ ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ. ಎರಡರಲ್ಲಿ ಯಾವುದಾದ್ರೂ ಒಂದು ನಾನು ಇವಾಗ ಈ ತರ್ಟಿ ಡೇಸ್ ಏನಿದೆ ಅದರಲ್ಲಿ ಚೂಸ್ ಮಾಡಬೇಕಾಗತ್ತೆ. ಐಫೋನ್ ತಗೊಂಡ್ರೆ ನಾನು ಬೇರೆ ಕಂಪನಿ ಅಂತೂ ಸ್ವಿಚ್ ಮಾಡಲೇಬೇಕು ಅಂತ ಅದೇ ಥರ ಅಂದ್ಕೊಂಡಿದ್ದೀನಿ, ಬಟ್ ನನಗೂ ಗೊತ್ತಿಲ್ಲ, ಅದು ಟೈಮ್ ಬಂದಾಗೆ ಗೊತ್ತಾಗೋದು. ಅದು ಬಿಟ್ಟರೆ ಇನ್ನೂ ಇದೇ ಮೇನ್ ಪ್ಲ್ಯಾನು. ಇದೆರಡರಲ್ಲಿ ಯಾವುದಾದ್ರೂ ಒಂದು ನಾನು ಚೂಸ್ ಮಾಡಬೇಕು. ಹ್ಞೂ ಅದೇ ಮೇನ್ ಐಫೋನ್ ಇಲ್ಲ ಕೋರ್ಸ್, ಇದೆರಡರಲ್ಲಿ ಯಾವುದೊಂದು ತಗೋಬೇಕು. ಕೋರ್ಸ್ ತಗೊಂಡ್ರೆ ನಾನು ಸದ್ಯಕ್ಕೆ ಗೋಪ್ರೋ ಇದೆ, ಗೋಪ್ರೋದಲ್ಲಿ ವೀಡಿಯೋ ಮಾಡ್ಬೋದು ಅಂಥ ಪ್ರಾಬ್ಲಮ್ ಏನಿಲ್ಲ. ಅದೊಂಥರ ನಿಮಗೆ ಐಫೋನಲ್ಲಿ ಬರೋ ಥರ ಬರಲ್ಲ ಇದು. ಟ್ರೈ ಮಾಡ್ತೀನಿ ಇವಾಗ ಈ ಒನ್ ಮಂತ್ ಫುಲ್ಲು ಆಗಸ್ಟು ನಾನು ಈ ಗೋಪ್ರದಲ್ಲೇ ವೀಡಿಯೋ ಮಾಡ್ತೀನಿ, ಏನಾದರೂ ಚೇಂಜಸ್ ಇರುತ್ತಾ ಅಂತಂದರೆ. ಈ ಶೋ ಇದರಲ್ಲ ಆ್ಯಕ್ಚುಲಾಗಿ ಅಪ್ಲೋಡ್ ಮಾಡಬೇಕಾಗಿರೋದು ಇನ್ಸ್ಟಾಗ್ರಾಮಲ್ಲಿ ಗುರು. ನಮ್ಮ ಬ್ಯಾಚಲ್ಲಿ ತುಂಬ ಮಕ್ಕಳು ಹೇಳ್ತಿದ್ರು, ನೀನು ಯೂಟ್ಯೂಬಲ್ಲಿ ಮಾಡ್ತಾ ಇದೆಯಾ ನಿಜ, ಅದ್ರ ಜೊತೆಗೆ ಇನ್ಸ್ಟಾಗ್ರಾಮಲ್ಲೂ ಸ್ಟಾರ್ಟ್ ಮಾಡ್ಕೊ ಅಂತ. ನಾನು ಅವ್ರ ಮಾತು ಕೇಳಿದೆ, ನಾನು ಹಿಂಗೆ ಮಾಡ್ತಾಯಿದ್ದೀನಿ ಇದ್ದೀನಿ. ಇವಾಗಲೂ ನಾನು ಮಾಡ್ತಾಯಿಲ್ಲ, ಸುಮ್ಮನೆ ಬೇರೆ ಥರ ಕಂಟೆಂಟ್ಸ್ ಹಾಕ್ತಾಯಿದ್ದೀನಿ. ಡೈಲಿ ವ್ಲಾಗ್ ಅಂತೂ ಬರೀ ಇದರಲ್ಲೇ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಡೈಲಿ ವ್ಲಾಗ್ ನನಗೆ ಹಾಕೋಕ್ಕೆ ಇಂಟ್ರೆಸ್ಟ್ ಇಲ್ಲ. ನೋಡೋಣ, ಇವತ್ತಿಂದ ಒಂಥರ ಸ್ವಲ್ಪ ಡಿಫ್ರೆಂಟ್ ಟ್ರೈ ಮಾಡೋಣ ಅಂತ ಮಾಡ್ತೀನಿ ಏನಾದರೂ ಹಾಕೋಕ್ಕೆ. ಇವತ್ತು ಇವತ್ತಿಂದ ಎಕ್ಸಾಕ್ಟ್ ಫೆಬ್ರವರಿ ಏಯ್ತ್ವರೆಗೂ ಒಂದೊಂದು ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಈ ವ್ಲಾಗ್ ನೋಡೋಕ್ಕಿಂತ ಮುಂಚೆನೇ ಆಲ್ರೆಡಿ ಒಂದು ವೀಡಿಯೋ ಹಾಕಿರ್ತೀನಿ. ನನ್ನ I am Nithin ಅಂತ ಇದೆ, ಅದರಲ್ಲಿ ನೋಡಬೇಕು ನೀವು. ಸೊ ನಿಮಗೆ ಇನ್ಸ್ಟಾಗ್ರಾಮ್ I ಡಿನೂ ನಾನು ಇಲ್ಲ ಅಂತಲೇ ಹಾಕಿದ್ದೀನಿ, ಅದು ಮೆನ್ಷನ್ ಹಾಕಿರ್ತೀನಿ, ಓಕೆನಾ. ವೀಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿ. I am Nithin ಅಂತಿದೆ.
ಅದು ಬಿಟ್ಟರೆ ಅದೇ ಡಿಸಿಷನ್. ಇವಾಗ ನೀವು ಒಂದು ಸಲ ಯಾರಾದರೂ ಈ ವಿಡಿಯೋ ನೋಡೋದು ಇದ್ದರೆ, ನೋಡೋರಿದ್ದರೆ ಹೇಳಿ ನನಗೆ ಏನು ಡಿಸಿಷನ್ ತಗೊಳ್ಳಿ ಅಂತ. ಜಾಬ್ ಜಾಬ್ ಸ್ವಿಚ್ ಮಾಡಬೇಕು ಒಂದು. ಅದು ಬಿಟ್ಟರೆ ನೆಕ್ಸ್ಟ್ ಮೇಯ್ನ್ ಡಿಸಿಷನ್ ಐಫೋನ್ ತಗೊಳ್ಳಾ ಇಲ್ಲ ಒಂದು ಕೋರ್ಸ್ ಮೇಲೆ ಇನ್ವೆಸ್ಟ್ ಮಾಡಲಾ. ಐಫೋನು ಇನ್ವೆಸ್ಟ್ಮೆಂಟೇ, ಕೋರ್ಸು ಇನ್ವೆಸ್ಟ್ಮೆಂಟೇ, ನನಗೆ ಯಾವುದು ಅಂತ ಗೊತ್ತಿಲ್ಲ, ಕನ್ಫ್ಯೂಷನ್. ಕೋರ್ಸಿಗೆ ಟ್ವೆಂಟಿ ಫೈವ್ ತೌಸಂಡ್, ಐಫೋನ್ ಒಂದು ತರ್ಟಿ ಫೈವ್ ಆಗುತ್ತೆ, ತರ್ಟಿ ಫೈವ್ ಫಾರ್ಟಿ. ನೀವೇ ಒಂದು ಸಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಸ್ವಲ್ಪ ಡಿಸಿಷನ್ ತಗೊಳ್ಳೋಕ್ಕೆ ಟೈಮ್ ಆಗುತ್ತೆ. ಬಟ್ ಈ ತರ್ಟಿ ಡೇಸ್ ಏನಿದೆ, ಇವತ್ತು ಏಯ್ತ್ ಅಲ್ವಾ, ಏಯ್ತಿಂದ ಏಯ್ತಿಗೆ ಒನ್ ಮಂತು ಕಂಟಿನ್ಯೂಸು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕ್ತೀನಿ, ನೋಡೋಣ ಯಾವ ಥರ ರೀಚು ಏನಂತ, ಓಕೆನಾ. ಫೋನ್ ತಗೊಳ್ಬೇಕು ಅಂತ ಯಾಕೆ ಅನಿಸ್ತಿದೆ ಅಂದರೆ, ನಂದು ಈ ಫೋನು ಹಳೇದಷ್ಟೇ ಅಲ್ಲ, ಇದು ಫುಲ್ ಸ್ಟೋರೇಜು ಫುಲ್ ಆಗಿಬಿಟ್ಟಿದೆ ಆಯಿತಾ. ಈ ಗೋಪುರದಿಂದ ಎಷ್ಟು ವೀಡಿಯೋ ಎಲ್ಲ ಟ್ರಾನ್ಸ್ಫರ್ ಮಾಡಿದ್ರೆ ಇದರಲ್ಲಿ ಇರೋದೇ ಇಲ್ಲ. ಅಂದರೆ ಆಲ್ಮೋಸ್ಟ್ ಎಲ್ಲ ಆ್ಯಪು ಡಿ ಡಾಟಾ ಎಲ್ಲ ಕ್ಲಿಯರ್ ಮಾಡಿದ್ರು ಅದರಲ್ಲಿ ಸ್ಪೇಸ್ ಬರ್ತಾ ಇಲ್ಲ, ಮತ್ತು ಸ್ಲೋ, ತುಂಬ ಸ್ಲೋ ಆಗಿಬಿಟ್ಟಿದೆ. ಆರು ವರ್ಷ ನೀವು ನೋಡಿದ್ರೆ ಒಂಚೂರು ಸ್ಕ್ರ್ಯಾಚ್ ಇರಲ್ಲ, ಏನಿರಲ್ಲ, ಹಂಗಿದೆ ಫೋನು. ಬಟ್ ಅದೇ ಪರ್ಫಾರ್ಮೆನ್ಸು ವೀಕ್ ಆಗುತ್ತಲ್ವ, ಸೊ ಅದು ಹಂಗೆ. ಸೊ ಅದಕ್ಕೆ ಐಫೋನ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಅದು ಬಿಟ್ಟರೆ ಕೋರ್ಸ್ ನೋಡೋಣ. ಬೇರೆ ವೀಡಿಯೋ ಯಾರಾದರೂ ನೋಡೋರಿದೆ ದಯವಿಟ್ಟು ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಏನು ಡಿಸಿಷನ್ ತಗೊಳ್ಳಿ ಅಂತ. ಮತ್ತು ಇನ್ನು ಸಂಜೆ ಸಿಗ್ತೀನಿ ರಿಟರ್ನ್ ಹೋಗುವಾಗ. ಇವಾಗ ಮೂರು ಗಂಟೆ ಆಗಿದೆ, ನಾಲ್ಕು ಐದು ಗಂಟೆಗೆ ಹೊರಡಬೇಕು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡೋಣ ಅಂತ ಅನಿಸ್ತಾ ಇದೆ, ಯಾಕಂದರೆ ನಾನು ಎಕ್ಸ್ಪೋರ್ಟ್ ಮಾಡೋಕ್ಕಿಟ್ಟರೆ ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೆ ಬಂದಮೇಲೆ ಇವಾಗ ಆಫೀಸ್ಗೆ ಹೋಗಿ ಬಂದಮೇಲೆ ಜಾಸ್ತಿ ಏನು ಇರಲ್ಲ, ಊಟ ಮಾಡೋದಷ್ಟೇ ತೋರಿಸೋದು. ನೋಡಿ ಇಲ್ಲಿ ಗೋಪ್ರೋ ಚಾರ್ಜಿಗೆ ಇಟ್ಟಿದ್ದೀನ, ಇದು ಚಾರ್ಜ್ ಆಗಬೇಕು ಇನ್ನು. ಇದು ಇವಾಗ ಫೋನಲ್ಲಿ ರೆಕಾರ್ಡ್ ಮಾಡ್ತಿರೋದು, ನಿಮ್ಮ ಕ್ವಾಲಿಟಿಯಲ್ಲಿ ಡಿಫ್ರೆನ್ಸ್ ಗೊತ್ತಾಗಿರುತ್ತೆ. ಇಷ್ಟು ಬೇಗ ನಾನು ಇದುವರೆಗೂ ವ್ಲಾಗ್ ಎಂಡ್ ಮಾಡಿ ಅಂದ್ಕೊಂಡಿದ್ದು ಅನ್ಕೋತೀನಿ, ಇದೇ ಫಸ್ಟ್ ಈ ಥರ ಮಾಡ್ತಾಯಿರೋದು. ಸೊ ನಿಮಗೂ ಏನು ಅನಿಸುತ್ತೆ ನನಗೆ ಗೊತ್ತಿಲ್ಲ, ನೋಡೋರೇ ಇಲ್ವಲ್ಲ ಗೊತ್ತು. ಸೊ ಈ ವ್ಲಾಗ್ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ take care, bye bye.
Bye bye, tata, good bye, Gaya.